ಶೃಂಗೇರಿಯ ಜಗದ್ಗುರು ಶ್ರೀ ವಿಧುಶೇಖರ ಮಹಾಸ್ವಾಮಿಗಳವರ ಉತ್ತರ ಭಾರತದ ವಿಜಯ ಯಾತ್ರೆ ಪ್ರಯುಕ್ತ ಶಾಖಾ ಮಠಗಳಲ್ಲಿ ವಿಶೇಷ ಪೂಜೆ. ನಾರಾಯಣರಾವ್ ವೈದ್ಯ. ಗಂಗಾವತಿ ಶೃಂಗೇರಿಯ ಶಾರದಾ ಪೀಠದ ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಪರಮಾನುಗ್ರಹಗಳೊಂದಿಗೆ ಹಾಗೂ ಪೂಜ್ಯರ ಸುವರ್ಣ ಮಹೋತ್ಸವ ಆಚರಣೆಯ ಪ್ರಯುಕ್ತ ಕಿರಿಯ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಉತ್ತರ ಭಾರತದ ವಿಜಯ ಯಾತ್ರೆಯ ಪ್ರಯುಕ್ತ 200ಕ್ಕೂ ಅಧಿಕ ಶಾಖಾ ಮಠಗಳಲ್ಲಿ ವಿಶೇಷ ಧಾರ್ಮಿಕ ಪೂಜೆ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಗಂಗಾವತಿ ಶಂಕರಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ಶುಕ್ರವಾರದಂದು ಶ್ರೀಮಠದ ಆವರಣದಲ್ಲಿ ಧರ್ಮಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಶ್ರೀ ವಿಧುಶೇಖರ ಮಹಾಸ್ವಾಮಿಗಳು ಧರ್ಮಯಾತ್ರೆಯ ಪ್ರಯುಕ್ತ ಬಳ್ಳಾರಿ, ಗಂಗಾವತಿ ಹಾಗೂ ಹೊಸಪೇಟೆಯ ಬಳಿಕ ತ್ರಿವೇಣಿ ಸಂಗಮ ಕುಂಭಮೇಳದಲ್ಲಿ ಪುಣ್ಯ ಸ್ನಾನವನ್ನ ನೆರವೇರಿಸುವುದರ ಮೂಲಕ ಶುಕ್ರವಾರದಂದು ಮೋಕ್ಷಪುರಿ ಕಾಶಿಯಲ್ಲಿ ಶ್ರೀ ಅನ್ನಪೂರ್ಣ ದೇವಿ ಮಂದಿರದಲ್ಲಿ ಮಹಾಕುಂಭಾಭಿಷೇಕ ನೆರವೇರಿಸಿದ ಪ್ರಯುಕ್ತ ಶ್ರೀಮಠದಲ್ಲಿ ಬೆಳಗ್ಗೆ ಶ್ರೀ ಶಾರದಾದೇವಿ ಸೇರಿದಂತೆ ಪರಿವಾರ ದೇವರುಗಳಿಗೆ ರುದ್ರಾಭಿಷೇಕ, ಅಷ್ಟೋತ್ತರ ಪಾರಾಯಣ ಹಾಗೂ ಸಂಜೆ ಶ್ರೀ ಜಗದ್ಗುರು ಶಂಕರಾಚಾರ್ಯರು ರಚಿಸಿದ ಲಲಿತ ಸಹಸ್ರನಾಮ ಪಠಣ, ವಿಶ್ವನಾಥಾಷ್ಟಕ ಪಠಣ, ಶ್ರೀ ಕಾಳಭೈರವಾಷ್ಟಕ ಪಠಣ ಸೇರಿದಂತೆ ಶ್ರೀ ಅನ್ನಪೂರ್ಣೇಶ್ವರಿಯ ಮಹಾಪಾರಾಯಣ ಅಪಾರ ಭಕ್ತಾದಿಗಳ ಮಧ್ಯೆ ಶ್ರೀ ಶಾರದಾ ಶಂಕರ ಭಕ್ತ ಮಂಡಳಿ ಹಾಗೂ ಇತರೆ ಭಜನಾ ಮಂಡಳಿಗಳ ನೇತೃತ್ವದಲ್ಲಿ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಅವಸಾನದ ಅಂಚಿನಲ್ಲಿದ್ದ ಸನಾತನ ಹಿಂದೂ ಧರ್ಮವನ್ನ ರಕ್ಷಿಸಿದ ಆದಿಗುರು ಶ್ರೀ ಶಂಕರಾಚಾರ್ಯರು ಕಾಶಿಯಿಂದಲೇ ಧರ್ಮ ಜಾಗೃತಿ ನಡೆಸಿರುವುದು ವಿಶೇಷವಾಗಿದೆ. ಸನಾತನ ಎಂಬುದು ಪರಂಪರೆ, ಸಂಸ್ಕೃತಿ, ಸಂಪ್ರದಾಯಗಳನ್ನು ಒಳಗೊಂಡಿದ್ದು ಅವುಗಳನ್ನು ಉಳಿಸಿ ಬೆಳೆಸುವ ಕಾರ್ಯವಾಗಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ವೇದಾಬಾಯಿ ಬಾಲಕೃಷ್ಣ ದೇಸಾಯಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಕುರಿತು ಅತಿಥಿ ಉಪನ್ಯಾಸ ನೀಡಿದರು. ಹಾಗೆಯೇ ಆಯ್ದಕ್ಕಿ ಲಕ್ಕಮ್ಮ ವಸತಿ ನಿಲಯದ 40ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಶ್ರೀ ಶಾರದಾ ದೇವಿ ಅನುಗ್ರಹ ಕಲ್ಪಿಸುವುದರ ಜೊತೆಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಾಗಲಿ ಎಂದು ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡೀಕರ್, ಜಗನ್ನಾಥ್ ಅಳವಂಡೀಕರ್, ಶೇಷಗಿರಿ ಗಡಾದ್, ವೇಣುಗೋಪಾಲ್, ಮೋಹನ ಲೆಕ್ಕಿಹಾಳ, ಸತೀಶ್ ಕೋಮಲಾಪುರ, ಪ್ರಸನ್ನ ಜೋಶಿ, ದಿಗಂಬರ ವೈದ್ಯ ಸೇರಿದಂತೆ ವಿವಿಧ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು. ಬಳಿಕ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಜರುಗಿತು.
ಆಯಿತು, ಉತ್ತರ ಭಾರತದ ಯಾತ್ರೆಗೆ ಹೋದರು. ಉತ್ತರ ಭಾರತದ ಯಾತ್ರೆಯಲ್ಲಿ ಅವರು 10 ದಿನಗಳ ಕಾಲ ಪ್ರಯಾಗದಲ್ಲಿ ಇದ್ದರು, ಅಲಹಾಬಾದ್ನಲ್ಲಿದ್ದರು, ಅನೇಕ ವಿದ್ವತ್ ಗೋಷ್ಠಿಗಳನ್ನು ಮಾಡಿದರು. ಯಾರು ಇದುವರೆಗೂ ನೋಡಲಾದಂಥ ವಿದ್ವತ್ ಗೋಷ್ಠಿಗಳನ್ನು ಮಾಡಿದರು. ಎಲ್ಲ ನಮ್ಮ ಉತ್ತರ ಪ್ರದೇಶದ ಸಮಸ್ತ ಒಂದು ಸಚಿವ ಸಂಪುಟ ಸಭೆ ಕೂಡ ಪ್ರಯಾಗರಾಜದಲ್ಲಿ ಗುರುಗಳ ಸಮಕ್ಷಮ ಆಗಿದೆ ಅಂತಂದರೆ ಇದಕ್ಕಿಂತ ಅತಿಶಯೋಕ್ತಿ ಏನೂ ಇಲ್ಲ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತದೆ. ಅಂತ ಸನಾತನ ಧರ್ಮದ ಪ್ರವರ್ತಕರು, ಸನಾತನ ಧರ್ಮದ ಒಂದು ಪುನರುತ್ಥಾನ ಮಾಡಿದಂಥ ಶಂಕರಾಚಾರ್ಯನ ಉತ್ತರ ಭಾರತದ ಜನ ಇನ್ನೂವರೆಗೂ ನೆನೆಸ್ತಾರಂತಂದ್ರೆ ಅದು ನಮ್ಮ ಸೌಭಾಗ್ಯವೇ ಸರಿ. ಅಲ್ಲಿಂದ 10 ದಿವಸಗಳ ಕಾಲ ಪ್ರಯಾಗರಾಜದಿಂದ ಈಗ ಮೋಕ್ಷಪುರಿ ಏನು ನಾವು ಕಾಶಿ ವಿಶ್ವನಾಥನ ಸನ್ನಿಧಿ ಅಂತ ಹೇಳ್ತೀವಿ, ಅಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಕುಂಭಾಭಿಷೇಕ ಮಾಡಬೇಕು. ಸ್ವರ್ಣ ಶಿಖರ ಅಂದ್ರೆ ಬಂಗಾರದ ಒಂದು ಶಿಖರವನ್ನು ಲೋಕಕ್ಕೆ ಅರ್ಪಣೆ ಮಾಡ್ತಾ ಇದ್ದಾರೆ ನಮ್ಮ ಗುರುಗಳು. ಅಂದ್ರೆ ನಮ್ಮ ಪರಮ ಪೂಜ್ಯರ ಗುರುಗಳ ಆದೇಶದಂತೆ ನಮ್ಮ ವಿಧುಶೇಖರ ಸ್ವಾಮಿಗಳು ಅಲ್ಲಿ ಸ್ವರ್ಣ ಶಿಖರವನ್ನು ಕೂಡ ಇವತ್ತು ಲೋಕ ಅರ್ಪಣೆ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅನ್ನಪೂರ್ಣೇಶ್ವರಿ ಅಂತಂದ್ರೆ ನಿಮಗೆ ಗೊತ್ತಿರಬಹುದು. ಅದ್ರ ಬಗ್ಗೆ 5-10 ನಿಮಿಷಗಳ ಕಾಲ ನಮ್ಮ ವೇದಾಬಾಯಿ ಮಾತಾಡ್ತಾರೆ. ನಾನು ಇಷ್ಟೇ ಹೇಳೋದಂತಂದ್ರೆ, ಇಂಥ ಒಂದು ಸುಭಿಕ್ಷ ದೇಶದಲ್ಲಿ, ಸುಭಿಕ್ಷ ವರ್ಷದಲ್ಲಿ ಅನೇಕ ಅನೇಕ ಧರ್ಮ ಕಾರ್ಯಗಳು ನಡೀತಾವೆ ಅಂತಂದ್ರೆ ಅದೆಲ್ಲ ನಮ್ಮ ಸೌಭಾಗ್ಯವೇ ಸರಿ. ಇಂಥ ಸೌಭಾಗ್ಯದಲ್ಲಿ ನಾವು ನೀವೆಲ್ಲರೂ ಕೂಡ ಪಾಲ್ಗೊಂಡಿದ್ದು ಇನ್ನೂ ಸಂತೋಷ. ಯಾಕಂದ್ರೆ ಮನುಷ್ಯನಿಗೆ ಬೇಕಾಗಿದ್ದು ಗಾಳಿ, ನೀರು, ಆಹಾರ. ಅದರಲ್ಲಿ ಅನ್ನಪೂರ್ಣೇಶ್ವರಿ ಅವತಾರ ಅಂತಂದ್ರೆ ಅದೇ ಬಂತು. ಅದನ್ನು ನಾವು ವ್ಯವಸ್ಥೆ ಅಂದ್ರೆ ಅವ್ರಿಗೆ ನಾವು ಅನ್ನಪೂರ್ಣೇಶ್ವರಿಗೆ ನಾವು ಭಕ್ತಿ ಭಾವದಿಂದ ಬೇಡಿಕೊಂಡ್ರೆ ನಮ್ಮ ಕುಟುಂಬದವರ, ನಮ್ಮ ಆಸ್ತಿಕ ಸಮಾಜದ, ನಮ್ಮ ಎಲ್ಲ ಮಹಾಸನ್ನಿಧಾನಗಳಾದ ಭಾರತೀ ತೀರ್ಥ ಮಹಾಸ್ವಾಮಿಗಳು ತಮ್ಮ ಸನ್ಯಾಸ ಸ್ವೀಕಾರದ ಸುವರ್ಣ ಮಹೋತ್ಸವದಲ್ಲಿ ಆಚರಣೆ ಮಾಡುವ ಹೊತ್ತಿಗೆ ಅವರ ಶಿಷ್ಯರಾದ ಮತ್ತು ಪರಮಪೂಜ್ಯ ಜಗದ್ಗುರು ವಿಧುಶೇಖರ ಮಹಾಸ್ವಾಮಿಗಳು ಗುರುಭಕ್ತಿಯ ಮೇರೆಗೆ ಅನೇಕ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದ್ದಾರೆ.
ಗುರು ಏನು ಹೇಳ್ತಾರೆ ಅಂತಂದ್ರೆ ಅದನ್ನು ಚಾಚೂ ತಪ್ಪದೆ ನಡೆಸುವಂತಹ ಶಿಷ್ಯ ಕೂಡ ಸಿಗೋದು ಬಹಳ ಅಪರೂಪದ ದಿವಸಗಳಲ್ಲಿ. ಗುರುವಿಗೆ ಮೆಚ್ಚಿನ ಶಿಷ್ಯನಂಗೆ ನಮ್ಮ ಪರಮಪೂಜ್ಯ ಗುರುಗಳು ನಡ್ಕೋತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಅಂತಂದ್ರೆ ನೀವೆಲ್ಲ ನೋಡಿದ್ರಿ, ಉತ್ತರ ಭಾರತದ ಯಾತ್ರೆಗೆ ಹೋಗುವಂತ ಹೇಳಿದ್ರು. ಸುಮಾರು 40 ವರ್ಷ, 48, 50 ವರ್ಷಗಳಿಂದ ಉತ್ತರ ಭಾರತ ಯಾತ್ರೆಗೆ ಹೋಗಿದ್ದಿಲ್ಲ. ಅದು ಈ ಸಾರಿ ವಿಶೇಷ ಅಂತಂದ್ರೆ 144 ವರ್ಷಕ್ಕೆ ಒಂದು ಸಾರಿ ಬರುವಂಥ ಕುಂಭಮೇಳ ಕೂಡ ನಮ್ಮ ಪ್ರಯಾಗ ಅಲಹಾಬಾದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಬಂದಿದೆ. ನೀನೆಲ್ಲ ಹೋಗಿ ಧರ್ಮ ಪ್ರಚಾರ ಮಾಡುವಂಥದ್ದು ಶಿಷ್ಯರಿಗೆ ಅವರು ಆದೇಶ ಕೊಟ್ಟಾಗ ಅದನ್ನು ಚಾಚು ತಪ್ಪದೆ ಮೊದಲಿಗೆ ಉತ್ತರ ಭಾರತದ ಯಾತ್ರೆ ಪ್ರಾರಂಭ ಮಾಡಿದ್ದೆ ಹಿಂದೂಪುರದಿಂದ. ಹಿಂದೂಪುರದಿಂದ ಬಳ್ಳಾರಿ ಬಂದು, ಬಳ್ಳಾರಿಯಿಂದ ನಮ್ಮನ್ನೆಲ್ಲ ಅನುಗ್ರಹಿಸಿ ಗಂಗಾವತಿ ಬಂದು ನಮ್ಮ ಗಂಗಾವತಿ ನೆಲವನ್ನು ಪವಿತ್ರಗೊಳಿಸಿ ಇಲ್ಲಿಂದ ಹಂಪಿ ಕ್ಷೇತ್ರಕ್ಕೆ ಹೋಗಿ ವಿರೂಪಾಕ್ಷೇಶ್ವರಿಗೆ ಸನ್ನಿಧಿಯಲ್ಲಿ ಮಹಾಭಿಷೇಕ ಮಾಡಿ ತುಂಗಭದ್ರೆಗೆ ಬಾಗಿಣ ಕೊಟ್ಟು ಹಂಪೆಯ ಯಂತ್ರೋದ್ಧಾರ ಮಂದಿರದಲ್ಲಿ ವಿಶೇಷ ಕಾರ್ಯಕ್ರಮ ಮಾಡಿಕೊಂಡು ಇಲ್ಲಿಂದ ಈ ಒಂದು ಸಕ್ಸಸ್.
ಯಾಕಂದ್ರೆ ನಾವು ನೋಡ್ರಿ, ಊಟ ಮಾಡ್ಬೇಕಾದ್ರೆ ಎಷ್ಟೊಂದು ಅನ್ನವನ್ನ ಹೊರಗೆ ಚೆಲ್ತಾ ಇರ್ತೀವಿ. ಆ ಅನ್ನ ಒಂದು ಹೊತ್ತಿನ ಅನ್ನಕ್ಕಾಗಿ ಬಡದಾಡಿ ಕೂಲಿ ಮಾಡಿ ದುಡಿದು ತಿನ್ನುವಂತ ಲಕ್ಷಾಂತರ ಜನರನ್ನ ನಾವು ಕಣ್ಣಿಲೆ ನೋಡಿದ್ರು ಕೂಡ ಆ ಅನ್ನವನ್ನ ತಿರಸ್ಕಾರ ಮಾಡ್ತೀವಿ. ಆ ಅನ್ನವನ್ನ ತಿರಸ್ಕಾರ ಮಾಡಿದಾಗ ಮುಂದೊಂದು ದಿನ ನಮಗೆ ಅನ್ನ ಸಿಗದೆ ಹೋಗ್ಬೋದು ಅಂತ ಒಂದು ಪರಿಸ್ಥಿತಿಯನ್ನ ನಾವು ತಂದ್ಕೋಬಾರ್ದು. ಆಗ ಶಿವ ಬರ್ತಾನ ಭೂಮಿ ಮೇಲೆ. ಬಂದಾಗ ಏನ್ ಮಾಡ್ತಾನಪ್ಪ ಅಂದ್ರ ಕಾಶಿ ಕ್ಷೇತ್ರಕ್ಕೆ ಬರ್ತಾನ. ಬಂದಾಗ ಅದು ಗೊತ್ತಾಗ್ತದ ಅಡಿಗೆ ಮನೆ ಇರೋದು ಕಾಶಿ ಕ್ಷೇತ್ರದಲ್ಲಿ ಒಂದೇ ಅಂತ. ಬಂದು ನೋಡ್ತಾನ, ಅಲ್ಲಿ ಅಡಿಗೆ ಮನೆಯಲ್ಲಿ ಎಲ್ಲರಿಗೂ ಅನ್ನದಾನವನ್ನ ಬೇಡುವಂತೆ ಮೊದಲನೇ ಭಿಕ್ಷೆಯನ್ನ ಪಾರ್ವತಿ ಹತ್ರ ಕೇಳಿದ್ರು. ಪಾರ್ವತಿ ಅವಾಗ ತನ್ನ ರೂಪವನ್ನ ಬದಲಿಸಿ ಅಲ್ಲಿ ಆ ಕಾಶಿ ಪುರಾಧೀಶ್ವರಿಯಾಗಿ ಸಿಂಹಾಸನದ ಮೇಲೆ, ವಜ್ರ ಖಚಿತ ಸಿಂಹಾಸನದ ಮೇಲೆ ವಜ್ರ ವೈಡೂರ್ಯ ಆಭರಣಗಳನ್ನು ಧರಿಸಿ ಕೂತ್ಕೊಂಡಿರ್ತಾಳ. ಅವಾಗ ಶಿವ ಏನ್ ಮಾಡ್ತಾನ, ಭಿಕ್ಷೆಯನ್ನ ಬೇಡ್ತಾನ ಅನ್ನಪೂರ್ಣೆಯನ್ನ. ಅವಾಗ ಪಾರ್ವತಿ ಆಗಿರಂಗಿಲ್ಲ, ಆಕೆ ಅನ್ನಪೂರ್ಣೆ ಆಗಿರ್ತಾಳ. ಭಿಕ್ಷೆಯನ್ನ ಬೇಡಿ, ತಾಯಿ ಈ ರೀತಿಯಾಗಿ ನೀನು ಇದು ಮಾಡ್ಬೇಡ, ಎಲ್ಲರಿಗೂ ಅನ್ನವನ್ನ ಕರುಣಿಸು ಅಂತ ಕೇಳಿದಾಗ ಮತ್ತೆ ಈ ಭೂಮಂಡಲ ಅಥವಾ ಬ್ರಹ್ಮಾಂಡ ಏನಾಗ್ತದಪ್ಪ ಅಂದ್ರೆ ಸುಭಿಕ್ಷು ಆಗ್ತದ ಅಂತ ನಾವು ಪುರಾಣಗಳಲ್ಲಿ ಅನ್ನಪೂರ್ಣೇಶ್ವರಿಯ ಮಹತ್ವವನ್ನು.